ನಗರದ ಚನ್ನಪಟ್ಟಣದಲ್ಲಿರುವ ಬೊಮ್ಮನಾಯಕನಹಳ್ಳಿ ದೇವಮ್ಮ ಬಡಾವಣೆಯಲ್ಲಿ ಶ್ರೀ ಉಡಸಲಮ್ಮ, ಶ್ರೀ ನೇರಲ ಮರದಮ್ಮ, ಶ್ರೀ ಕರಿಬೀರೇಶ್ವರ, ಶ್ರೀ ಮಲ್ಲೇಶ್ವರ ನೂತನ ಬಿಂಬ ದೇವಾಲಯ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಗೋಪುರ ಕಳಸ ಪ್ರತಿಷ್ಠಾಪನೆ ಮಹೋತ್ಸವವು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ ಶಂಭುನಾಥ ಸ್ವಾಮೀಜಿ ಹಾಗೂ ಇನ್ನಿತರ ಮಠದ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಯಶಸ್ವಿಯಾಗಿ ಜರುಗಿತು. ನಂತರ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ ಶಂಭುನಾಥ ಸ್ವಾಮೀಜಿ ಮಾಧ್ಯಮದೊಂದಿಗೆ ಮಾತನಾಡಿ, ಕಳೆದ 2 ದಿನಗಳಿಂದ ವಿವಿಧ ಪೂಜಾ ಕಾರ್ಯಗಳು ನೆರವೇರಿದ್ದು, ಇದೊಂದು ಪವಿತ್ರವಾದಂತಹ ಧಾರ್ಮಿಕ ಕಾರ್ಯಕ್ರಮವಾಗಿದ್ದು, ಈ ಗ್ರಾಮದಲ್ಲಿ ನಡೆಯುತ್ತಿರುವ ಪವಿತ್ರವಾದಂತಹ ಅಮ್ಮನವರ ಜೀರ್ಣೋದ್ಧಾರವನ್ನು ಸಣ್ಣ ಮೂರ್ತಿ ರೂಪದಲ್ಲಿ ಇದ್ದಂತಹ ಅಮ್ಮನನ್ನು ಅಚ್ಚುಕಟ್ಟಾದ ಶಾಸ್ತ್ರೋಕ್ತವಾಗಿ ವೇದಶಾಸ್ತ್ರದ ಪ್ರಕಾರವಾಗಿ ಗ್ರಾಮದ ಎಲ್ಲರೂ ಸೇರಿ ದೇವಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದು ತಿಳಿಸಿದರು. ಕ್ಷೇತ್ರದ ಶಾಸಕರಾದ ಎಚ್ಪಿ ಸ್ವರೂಪ್ ಮಾಧ್ಯಮದೊಂದಿಗೆ ಮಾತನಾಡಿ, ದೇವರ ಉತ್ಸವವು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ ಶಂಭುನಾಥ ಸ್ವಾಮೀಜಿ ನೇತೃತ್ವದಲ್ಲಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ದೇವರ ವಿಗ್ರಹ ಕೂಡ ಅದ್ಭುತವಾಗಿ ಮೂಡಿಬಂದಿದೆ. ಇಡೀ ಗ್ರಾಮಕ್ಕೆ ದೇವರು ಒಳ್ಳೆಯದು ಮಾಡಲಿ ಎಂದು ಪ್ರಾರ್ಥಿಸಿರುವುದಾಗಿ ಹೇಳಿದರು. ಪ್ರಧಾನ ಅರ್ಚಕರಾದ ಮಲ್ಲೇಶಪ್ಪ ಮಾಧ್ಯಮದೊಂದಿಗೆ ಮಾತನಾಡಿ, ಮೂರು ದೇವಸ್ಥಾನಗಳು ಜೀರ್ಣೋದ್ಧಾರಗೊಂಡು ವಿಜೃಂಭಣೆಯಿಂದ ಪೂಜೆ ಕಾರ್ಯಗಳನ್ನು ನಡೆಸಲು ಇಲ್ಲಿನ ಸುತ್ತಮುತ್ತಲ ಮತ್ತು ಊರಿನ ಗ್ರಾಮಸ್ಥರು, ಪ್ರಮುಖರು, ವಿವಿಧ ರಾಜಕಾರಣಿಗಳು ಎಲ್ಲ ಸೇರಿ ತುಂಬಾ ಸಹಕಾರ ಕೊಟ್ಟಿದ್ದು, ಅದರಲ್ಲೂ ಪ್ರೀತಂ ಗೌಡರು ಬಹಳಷ್ಟು ಸಹಾಯ ಮಾಡಿದ್ದಾರೆ. ಈಗಿನ ಶಾಸಕರು ಕೂಡ ಸಹಾಯ ಮಾಡಿದ್ದಾರೆ. ಇದು 400 ವರ್ಷಗಳ ಹಿಂದಿನ ದೇವಸ್ಥಾನ. ಕೆರೆಯಲ್ಲಿ ನೀರು ಇಲ್ಲದೆ ಹೊಡೆದು ಹೋಗುತ್ತಿತ್ತು. ಆದ್ದರಿಂದ ಕೆರೆ ಏರಿ ಮೇಲೆ ದೇವಸ್ಥಾನ ಕಟ್ಟಿಸಲಾಗಿದೆ.
ಹೆಂಗೆ ಒಬ್ರು ಮನೆಗೊಬ್ರು ಯಜಮಾನ್ರು ಇರ್ತಾರಲ್ಲ, ಆ ರೀತಿ.
ಸರ್ಕಾರದಿಂದಲೂ ಕೂಡ ಸಹಕಾರ ಕೊಟ್ಟಿದ್ದಾರೆ ಎಂದು ತಿಳಿಸಿದರು.
ಆ ಥರ ಮಾಡಿದ. ಅದು ಹೋಗ್ದಲೇ ಹೋದರೆ ಇಷ್ಟೊತ್ತಿಗೆ ಮ್ಯಾಕ್ಸಿಮಮ್ ಕನ್ವರ್ಷನ್ ಆಗ್ಬಿಡ್ತಾಯಿತ್ತು.
ಸರ್, ಒಂದು ಸ್ವಲ್ಪ ಹಂಗೆ ಕ್ರಾಸಾಗಿ ನಿಂತ್ಕೊಂಡ್ರೆ ಅವ್ರು ಹಿಂದ್ಗಡೆ ದರ್ಶನ ಮಾಡೋರು ಮಾಡ್ಕೊಂತಾರೆ.
ಅದಕ್ಕೆ ಅವಾಗ ಮಾಡಿರೋದು ಅದು ಅಷ್ಟೇ.
ದೇವ್ರು ಯಾವುದಕ್ಕೆ ಶಕ್ತಿ ಕೊಡ್ತಾನೋ.
ಇಲ್ಲಿ ಯಾವುದು ತುಂಬಾ ಇಲ್ಲ.
ತಮ್ಮಣ್ಣ ಮಾಡಿಸ್ಕೊಟ್ರು ಮೇಲೆ.
ದರಪತ್ರೆ.
ಹ್ಞೂ, ಅದಕ್ಕೆ ಮೋಹನಂಗೆ ನಾವು ಏನಾರು ಒಂದು ಮಾಡಿಸ್ಕೊಡೋದು ಅನ್ನೋ ಹಂತದಲ್ಲಿದ್ದೆ ಹೇಳಿದ್ವಿ. ಅವಾಗ ಸರಿ ಆಯಿತು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅದು 1 kg ಅಂತಂದ್ರೆ ಅವಾಗ ಕೆಲಸ ಮಾಡಿರಿ, ನೀವು ಎಷ್ಟು 1 kg ಬೆಳ್ಳಿದ್ದು ನೋಡ್ತೀರೋ.
ಓಂ ಶ್ರೀ ಗುರುಭ್ಯೋ ನಮಃ.
ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಪ್ರಥಮವಾಗಿ ಧರ್ಮಾದಿ ದೇವತೆಗಳನ್ನ ಸ್ಮರಣೆ ಮಾಡಿ,
ಅಮ್ಮನ ಅವರ
ಹರಗುರು ಚರಮೂರ್ತಿಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ, ಆರಾಧ್ಯ ದೈವ ಪ್ರಾತಸ್ಮರಣೀಯ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಒಂದು ಪವಿತ್ರವಾದಂತಹ ಧಾರ್ಮಿಕ ಕಾರ್ಯಕ್ರಮ ಈ ಒಂದು ನಮ್ಮ ಗ್ರಾಮದಲ್ಲಿ ನಡೀತಿರುವಂತಹ ಪವಿತ್ರವಾದಂತಹ ಅಮ್ಮನ ಒಂದು ಜೀರ್ಣೋದ್ಧಾರವನ್ನು, ಒಂದು ಸಣ್ಣ ಮೂರ್ತಿ ರೂಪದಲ್ಲಿದ್ದಂತಹ ಅಮ್ಮನನ್ನು ಭಾಳ ವಿನೂತನವಾಗಿ, ಸುಂದರವಾಗಿ, ಅಚ್ಚುಕಟ್ಟಾದಂತಹ ಶಾಸ್ತ್ರೋಕ್ತವಾಗಿ, ವೇದಶಾಸ್ತ್ರದ ಪ್ರಕಾರವಾಗಿ ನಮ್ಮ ಎಲ್ಲ ಗ್ರಾಮದ ಸದ್ಭಕ್ತರು ಕೂಡ ಶ್ರದ್ಧೆಯಿಂದ ತಾಯಿಯನ್ನು ಇವತ್ತು ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ, ಹೋಮ, ಹವನ, ಪುಣ್ಯಾಹ ಎಲ್ಲ ಕಾರ್ಯಗಳನ್ನ ಮಾಡಿ ಇವತ್ತು ನಮ್ಮೆಲ್ಲ ಸದ್ಭಕ್ತರು ಪುನೀತರಾಗಿದ್ದಾರೆ.
ಯಾರು ಆರನ್ ಮಾಡ್ತಾರ? ಲಾರಿ. ಏನ್ ಟ್ರೈನ್ ನೋಡು, ಗೊತ್ತಾಗ್ಬಿಡ್ಕೊಂಡು.
ಇಡೀ ಅಖಿಲ ಒಂದು ಬ್ರಹ್ಮಾಂಡಕ್ಕೆ ತಾಯಿ ಸ್ವರೂಪಿಣಿಯಾದಂತಹ ಮಾತೃ ಸ್ವರೂಪಿಣಿ ಭಾಳಷ್ಟು ದೊಡ್ಡದು ಶಕ್ತಿ ದೇವತೆ. ಅದಕ್ಕೆ ಯಾದೇವೇ ಸರ್ವಭೂತೇಶು ಮಹಾಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅಂತೇಳಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತೇಳಿ ನಾವೇನು ಆರಾಧನೆ ಮಾಡ್ತೀವಿ, ಅಂಥ ಪವಿತ್ರವಾದಂತಹ ತಾಯಿ ಸ್ವರೂಪಿಣಿಯಾದಂತಹ ಈ ಒಂದು ಅಮ್ಮನವರ ಒಂದು ಪುಣ್ಯ ಕಾರ್ಯನ ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ಎಲ್ಲ ಸದ್ಭಕ್ತರು ಪುನೀತರಾಗಿದ್ದಾರೆ.
ಯಾವನು? ಯಾವನು?
ನಮ್ಮ ಸದ್ಭಕ್ತರಿಗೆ ತಾಯಿ ಸ್ವರೂಪಿಣಿಯಾಗಿರುವಂಥ ಅಮ್ಮನವರು ಮತ್ತು ಇನ್ನೊಂದು ಕೂಡ ಪಕ್ಕದಲ್ಲಿರುವಂತಹ ಒಂದು ಹರಿಬೀರೇಶ್ವರ ದೇವಸ್ಥಾನವನ್ನು
ಕರಿಬೀರೇಶ್.
ನೀನು ನೋಡ.
ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಮನುಷ್ಯರಿಗೆ ಧಾರ್ಮಿಕ ಆಸಕ್ತಿ ಬೇಕಾಗಿದೆ. ಇವತ್ತೆಲ್ಲ ಎಲ್ಲ ಭಗವಂತ ಭೂಲೋಕದಲ್ಲಿ ಸೃಷ್ಟಿ ಮಾಡಿದ್ದಾನೆ. ಮನುಷ್ಯನಿಗೆ ಏನೆಲ್ಲ ಅನುಕೂಲಗಳು ಬೇಕೋ ಎಲ್ಲ ಅನುಕೂಲಗಳನ್ನ ಭಗವಂತ ಸೃಷ್ಟಿ ಮಾಡಿ ಈ ಮನುಷ್ಯನ ಭೂಲೋಕಕ್ಕೆ ಕಳಿಸ್ಕೊಟ್ಟಿದ್ದಾನೆ. ನಾವು ಸಾರ್ಥಕವಾದಂತಹ ಬದುಕನ್ನು ಮಾಡಬೇಕಾದ್ರೆ ಭಗವಂತ ಕೊಟ್ಟಂಥ ಈ ಜನ್ಮವನ್ನು ಸುಂದರವಾಗಿ ಸಾರ್ಥಕ ಮಾಡ್ಕೊಂಡಿದ್ದೆ ಆದರೆ ಈ ಮನುಷ್ಯ ಜನ್ಮ ಸಾರ್ಥಕ ಆಗ್ತದೆ.
ಇಲ್ಲಲ್ಲ ಅದು.
ದೇವಮ್ಮ ಏನು ದೇವಮ್ಮ ದೇವಮ್ಮ ಬಡಾವಣೆಯಲ್ಲಿ ದೇವಮ್ಮ ದೇವಸ್ಥಾನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋ ಮುಖಾಂತರ ಮತ್ತು ಕರಿಬೀರೇಶ್ವರ ಮತ್ತು ಮಲ್ಲೇಶ್ವರ ದೇವಸ್ಥಾನ ಮೂರು ದೇವಸ್ಥಾನ ಕೂಡ ಇವತ್ತು ಹೊಸದಾಗಿ ಉದ್ಘಾಟನೆ ಮಾಡಿದ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಆ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ವಿಶೇಷವಾಗಿ ನಮ್ಮ ಸ್ವಾಮೀಜಿಯವರು ಹೇಳಿದಾಗೆ ಆ ದೇವತೆ ಕೂಡ ವಿಗ್ರಹವನ್ನು ಕೂಡ ಬಹಳ ಅದ್ಭುತವಾದ, ಬಹಳ ಲಕ್ಷಣವಾಗಿ ಕೂಡ ನಾವು ನೋಡಿದ ತಕ್ಷಣ, ಹೋದ ತಕ್ಷಣ ಕೂಡ ಏನು ಗರ್ಭಗುಡಿಯೊಳಗೆ ವಿಶೇಷವಾದ ಒಂದು ದೇವತೆಯನ್ನು ಕೂಡ ನಾವೆಲ್ಲರೂ ನೋಡಿ ಇವತ್ತು ವಿಶೇಷವಾಗಿ ಎಲ್ಲ ಒಂದು ಗ್ರಾಮಕ್ಕೆ ಒಳ್ಳೇದಾಗ ಆಗಲಿ ಅಂತ ಭಗವಂತ ಇವತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ ಉದ್ಘಾಟನೆ ಆಗಿದೆ.
ನೀನು ಹೊಡಿಯ ಅಲ್ಲಿಂದ ಹೊಡಿಯ ನೀನು. ಮೈಕಿಡಿ ಅಂತ.
ಭಗವಂತ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಗ್ರಾಮ ದೇವತೆ ದೇವಮ್ಮ ನಮ್ಮ ಚನ್ನಪಟ್ಟಣ ಗ್ರಾಮಕ್ಕೆ ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮಕ್ಕೂ ಕೂಡ, ನಮ್ಮ ಹಾಸನ ಜನತೆ ಕೂಡ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹಾರೈಸ್ತೀನಿ.
ಸರ್, ದರ್ಶನ್ ಬಗ್ಗೆ ಏನು ಹೇಳ್ತೀರಾ?
ಬೇಡ ಅಣ್ಣ.